ಏ ಮುಳ ಹಳೆ ಮುಳ, ನಿನ್ನ ಕಣ್ಣ ಕಾರ ತುಂಬಲಿ, ನಿನ್ನ ಕಣ್ಣ ಬಟಾಟಿ ತುಂಬಲಿ. ಏ ನಿನ್ನ ಸತ್ಯನ ಸಾಲಿ, ನಿನ್ನ ಬಿಡುಗ್ ಬರ್ಲಿ, ಚಟ್ನಿ ಒಳಗ್ ಸೋಲ್ ಬಿಡ್ಲಿ. ಯಾಕ ಎದ್ರಿ ಬರೋ ಈ ಹುಡುಗಿ ಕಾಣಂಗಿಲ್ಲ ನಿನ್ನ ಕಣ್ಣಾಗ?
ಏ ಏ ಹುಚ್ಚ ಹುಡುಗಿ, ಮೀಸಿ ಹೊತ್ತು ಬರೋ ಗಂಡಸರು ಕಾಲದಲ್ಲಿ ನಿನ್ನ ಕಣ್ಣಿಗೆ ಯಾಕ ನಿನ್ನ ಎರಡು ಕಣ್ಣು ಕಿತ್ತು ನಿನ್ನ ಕೈಯಾಗ ಕೊಡ್ಲೇನ?
ಅಯ್ಯಯ್ಯಯ್ಯ, ಏ ಹುಡುಗ,
ಏ ಹುಡುಗಿ, ನೀ ಬಂದ್ ಹೊಡೆದ ಡಿಕ್ಕಿ ಕಡ್ತಕ್ಕ ನನ್ನ ಮೂಲಂಗಿ ತುದಿನ ಮುರಿದೈತೆ.
ಆ ನಿಂದು ಮುರಿದೈತೇನ? ನಂದು ಹರಿದೈತಿ.
ಹಾ, ಏನದ ಹರಿದಿದ್ದು?
ಏ ಚೀ,
ಏಲ
ಯಾಕ?
ಏ ಹುಡುಗಿ,
ಏ ಇರು, ನಂದೈತಿ ಇರು.
ಹೇಳ ಅದು.
ಅಲ್ಲ ಹುಡುಗ, ನೀ ಹಾದ ಬಡ್ತಕ್ಕ ನನ್ನ ಚೀಲನ ಹರಿದು ಹೋತ.
ಏ ಹುಡುಗಿ, ನೀ ಬಂದ್ ಹೊಡೆದ ಡಿಕ್ಕಿ ಕಡ್ತಕ್ಕ ನಾನು ಕಮ್ಮನ್ ಉದ್ದನ್ ಮೂಲಂಗಿ ತುದಿನ ಮುರಿದೈತೆ.
ಏ ಹುಡುಗ, ನಿಂದು ಮುಲ್ಲಂಗಿ ಮುರಿದೈತಿ, ನಂದು ಪಿಶಿ ಹರಿದೈತಿ.
ಏ ಹುಡುಗಿ, ನೀ ನನ್ನ ಮೂಲಂಗಿ ಮುರಿದ ಕಡ್ತಿಗೆ ನನಗ ದಂಡ ಕೊಟ್ಟೆ ಹೋಗ್ಬೇಕ ಇವತ್ತ.
ಏನ ನಾವ್ ದಂಡ ಕೊಡ್ಬೇಕಾ?
ಯಾಕ ಯಾಕ ಕೊಟ್ಟುದಿಲ್ಲ ದಂಡ?
ಕೊಡಂಗಿಲ್ಲ, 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 ಕೊಡಂಗಿಲ್ಲ.
ಯಾಕ ಅದ ಯಾಕ ಕೊಟ್ಟ ಹೋಗ್ಬೇಕ?
ಆ ಅಲ್ಲ, ನೀನ ಬಂದು ನನಗ ಹಾದು ಮತ್ತ ನನಗ ದಂಡ ಕೇಳ್ತ್ಯಾ? ದುಡ್ಡು ನೀ ಯಾಕಿ?
ಅವ್ವ ಎಷ್ಟ್ ಚಂದದಿಯ.
ಬಾರಿ.
ಅದಕ್ಕೆ ಕರ್ಕೊಂಡ್ ಬಂದಾರ ಅವ್ರು ನನಗ.
ಹೌದು.
ಅಲ್ಲ, ನನ್ನ ಚೀಲ ಹರಿದೈತಿ, ಈ ಮುದ್ದಾದ ನನ್ನ ಚೀಲ ಹರಿದಿಟ್ಟಿ ನೀನ. ಇಲ್ಲಿ ಕೇಳ, ಸೀದಾ ನೀನ್ ಒಟ್ಟು ನನ್ನ ಕೈಪಲ್ಲನ್ ಕೊಟ್ರ ಸರಿ, ಇಲ್ಲ ಅಂದ್ರ ನಮ್ಮ ಅಪ್ಪಗೆ ನೀನು ಒದಸ ಬಿಡ್ತೀನಿ ನೋಡ.
ಬಪ್ಪರೆ ಹುಡುಗಿ, ಮಾಸ್ತರ್ ಈಕಿ ಬಾರಿ ಅದಾಳ. ಮತ್ತೆ ಎಲ್ಲಿಂದ ಹಿಡ್ಕೊಂಬಂದಿಕಿನ? ಆಕಿ ಇಪ್ಪತ್ತು ರೂಪಾಯಿ ಚೀಲಕ್ಕ ನನ್ನ ಐದ್ನೂರು ರೂಪಾಯಿ ಕಾಯಿಪಲ್ಲೆ ಹೊರಾಕತ್ತಾಳ. ಏ ಸುದೀಪ್, ನೋಡಿ ಹೆಂಗದಾಳ ಈಕಿ, ಬಾರಿ ಅದಾಳ ಮತ್ತ.
ಬಾರಿ ನದಿ ಹೇಳ. ಹೌದು, ಅಲ್ಲ ಯಾರು ಗೊತ್ತಿಲ್ಲಪ್ಪ ನಮಗವ್ರು. ಹೌದು, ನಿಂದು ಮುರಿದೈತಿ, ನಂದು ಹರಿದೈತಿ, ಇಬ್ರದು ಸಮಾನ ಹೋಗೈತಿ.
ಹಾ,
ಮತ್ತೇನೀಗ?
ಆಯ್ತು ಬಿಡು ಹುಡುಗಿ, ನೀ ಅಂದಂಗ ಆಗ್ಲಿ. ಅಂದಂಗ ನಿಮ್ಮ ಹೆಸರ ಸ್ವಲ್ಪ ಹೇಳ್ತೀರನ?
ಎತ್ಲು ಎತ್ತಿ ಏ ಇರು ಇರು, ಎತ್ತಿ ಚಂದ ಐತಿ ಹೇಳ ನೀವು.
ಎತ್ತು ಬೇಡ, ಎತ್ತು ಬೇಡ.
ಎತ್ತಿ ತೋರಿಸ್ಲಿ, ಮಾಡಿ ತೋರಿಸ್ಲಿ.
ಏನದು ಎತ್ತಿ ಮಾಡಿ ತೋರ್ಸೋದು?
ಏ ಆರ್ತಿ, ಆರ್ತಿ, ನನ್ನ ಹೆಸರು ಆರ್ತಿ. ಎಲ್ಲರೂ ಪ್ರೀತಿಯಿಂದ ರತಿ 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 ಅಂತ ಕರೀತಾರ.
ಹೌದಾ? ನನ್ನ ಹೆಸರ ಮದನ್ ಅಂತ. ಅಂದ ಈ ಕಡೆ ನಿಮ್ ಪಯಣ ಈ ಕಡೆ ಹೊಂಟತ್ಲ ಈ ಕಡೆ.
ಯಾಕ? ಏ ಬಜಾರ್ ಹೊಂಟಿದ ನಾನು.
ಏ ರತಿ, ಬಜಾರ್ಗೆ ಹೋಗ್ತೀಯ? ನನ್ನ ಕಡೆನ ತಾಜಾ ತಾಜಾ ಕಾಯಿಪಲ್ಲೆ ಐತೆ, ತಗೊಂಡ್ಬಿಡಿ ಇಲ್ಲಿ.
ಹಂಗಾದ್ರ ಏನೇನದಾವ ನಿನ್ನ ಕಡೆ?
ಉದ್ದನ ಹಿರಿಕಾಯಿ ಅದಾವು, ಮೂಲಂಗಿ ಅದಾವು, ಕೆಂಪನ ಗಜ್ಜರಿ ಅದಾವ ನೋಡು ಹುಡುಗಿ.
ನೋಡಿ.
ಪುಂಗಿ ನೋಡಿರೇನ್ರಿ? ಪುಂಗಿ ನಾವಳೆ ಬಂದೇವ.
ಏ ಈ ಪೊಂಗಿ ಪಂಗಿ ಏನ್ ನೋಡಿಲ್ಲ. ಏ ಏನು ಬರೀ ಉದ್ದು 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 ಬ್ಯಾರೆ ಏನಿಲ್ಲ ನಿನ್ ಕಡೆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಎಲ್ಲಿ ಹಬ್ಬದ ಆಟದಾಗ
ಏ ಇಲ್ಲೇ ನೋಡಕತ್ತಿ ಹೇಳ ಫಸ್ಟ್ ಟೈಮ್.
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್.
ಯಾಕ?
ನೀವು ನೀವು ತಾಯಿ ಆಗ್ತಿದ್ದೀರಾ.
ನಾವು ನಾವು
ಸುಳ
ನಂದಿನ್ನೂ ಮದ್ವಿನ ಆಗಿಲ್ಲ, ಎಲ್ಲಿ ತಾಯಿ ಆಗ್ಬೇಕಾ?
ಕರೇನಾ?
ಏ ನಿನ್ ಲವರ್
ಆಗಿ ಮ್ಯಾಗ ಅನ್ಯಾಕಾಗ್ತಿ.
ಯೋ ಬಾಳ ಜೀವ ಇದ್ದಂಗ ಕಾಣ್ತಾನ ಮಾಮ.
ಆ ಮತ್ತ ಜೀವನ
ಬೇಡ ಯಪ್ಪ ಬೇಡ, ಬರೀ ನೀನ್ ಉದ್ದು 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 ಅದ ಗುಂಡು ಗುಂಡನ್ ಏನಿಲ್ಲೇನ?
ಹೇ ರತಿ, ಇದೈತಿಗ ಏನಿದ?
ಏನ್ ಏನು
ಇದಕ್ಕೆ ಏನಂತಾರ? ಸೌಂತಿಕಾಯಿ ಅಂತಾರ. ಸೌಂತಿಕಾಯಿ ಐತಿ, ಸೌಂತಿಕಾಯಿ
ಏನೈತದ?
ನಾವಳೆ ಬಂದೇವ.
ಐತಿ, ಬದನಿಕಾಯಿ ಐತಿ, ಚೋಳಿಕಾಯಿ ಅದಾವ ನೋಡ.
ಶೌಂತಿನಕಾಯಿ. ಹೌದು, ಹೆಂಗ್ ಹೆಂಗ್ ರೇಟ್ ಅದಾವು?
ನೋಡ ಹುಡುಗಿ, ಬದ್ನಿಕಾಯಿಗೆ ಎಂಬತ್ತು ರೂಪಾಯಿ ಕಿಲೋ ಮಾಡೀನಿ, ಚೋಳಿಕಾಯಿಗೆ ಐವತ್ತು ರೂಪಾಯಿ ಕಿಲೋ ಮಾಡಿ ನೋಡ.
ಅಲ್ಲ ಸ್ವಲ್ಪ ರೇಟ್ ಕಡಿಮೆ ಮಾಡ್ಕೊಡುವಲ್ಲ.
ಏ ಹುಡುಗಿ, ನೀನ ಅಂದ್ರೆ ಹೆಂಗ ತಿಳ್ಕೊಂಡಿ? ನೀ ಅಂತ ತಗೋತ್ನದ್ ಬಂದ್ರ, ನೀ ಬದ್ನಿಕಾಯಿ ತಗೊಂಡಿ ಅಂದ್ರ ನಿನಗ ಉದ್ದನ ಹಾಗಲಕಾಯಿ ಬರಿ ಕೊಡ್ತಾನ. ಅದಿಲ್ಲ ಇದ್ರಾಗ ಬಿಟ್ಟು ಬಂದನ.
ಏ ಇಲ್ಲಿ ಕೊಡು, ಇಲ್ಲಿ ಕೊಡು ಜಾಸ್ತಿ.
ಓ
ಈಗ ಹೆಂಗ ಅನ್ಸುತ್ತ?
ಚುರು ಚುರು
ಏ ಇದೇನ
ಈಗ ಹೆಂಗ ಅನ್ಸುತ್ತ?
ಚುರು ಚುರು.
ಈಗ ಹೆಂಗ ಅನ್ಸುತ್ತ?
ತಣ್ಣಗ ಅನ್ಸಾಕತ್ತೈತಿ.
ಅಡಿತೀರೇನ್ರಿ?
ನೋಸ್ತೈತೇನ?
ನೀ ಚೋಳಿಕಾಯಿ ತಗೊಂಡಿ ಅಂದ್ರ ನಿನ್ನ ನುಗ್ಗಿಕಾಯಿ ಪುರಿ ಕೊಡ್ತಾನ ನೋಡ. ಇವತ್ತಿನ ಅಪ್ಪರ್ ಇದ ನಂದ.
ಹೌದೇನ?
ಹಾ,
ಹಂಗ ಹಂಗ ಅಂದ್ರ ಒಂದೊಂದೊಂದು ಕೆಜಿ ಕೊಟ್ಟು ಬಿಡಲ್ಲ ಈಗ.
ಹಂಗಾರ ನಿಂದಟ್ಟ ಎಬಿ ಸಿಡಿಲ್ಲ
ಏ
ರೀ ಅಕ್ಕವರ
ಚೀಲ ಬಾಯ ಮಾಡಕ್ ಹೋಗ್ಬೇಡ ಚೀಲ.
ಅಕ್ಕವರ
ಏ ಹೇಳ್ರಿ ಅಣ್ಣವ್ರ,
ಸೈತನ್ರಿ, ಕುಬ ಸೈತನ್ರಿ.
ಆದ್ರ ನಾನೊಂದು ಕಂಡೀಷನ್ ಮತ್ತ ನೀ ಎತ್ತಿ ಹಿಡಿದ ಕೂಡಲೇ ಹಾಕಾಕ ಬಂತ ಅದಕ್ಕಿನ್ನ ಒಂದು ಕಂಡೀಷನ್ ಮತ್ತಿದ.
ಏನದು?
ನೀ ನಾನು ಕೂಡ ಮಾಡಿದ್ರ ಅಷ್ಟ ಹಾಕವನ.
ಏ ಏ ಏನೋ ನಿಮ್ಮವನ್ ಮಾಡುದ ಏನ
ಫುಲ್ ಕಿಚ್ಚ ಡಿಸ್ಕೋ ಬಾರಿಸ್ತಾನ, ಕುಣಿತೀರಿ?
ವ್ಯಾಪಾರ ಹುಡುಗಿ, ವ್ಯಾಪಾರ ತಪ್ಪು ತಿಳ್ಕೊಬೇಡ.
ಹಿಂಗಂದೇನ?
ನಮ್ಮೆಲ್ಲ ಆಮುಗಳತಿ ಬಂದು ಕುದಿಟ ಮುಂಜಾನೆ ನಾನು ಕೊಡ್ತಾರ ಅವ್ರ.
ಬಂದಾರ ನಿನ್ ಲವರ್?
ಲವರ್ ಇಲ್ಲಳ
ನಿನ್ ಲವರ್ ಇಲ್ಲೇನ?
ಇಲ್ಲ.
ಮದಿ ಮಾಡ್ಕೊಂಡ್ ಹೋಗ್ಬಿಟ್ಟಾನ?
ಹಾ, ಅದೇ ಅಂತದ್ರಾಗ ಇಂಥ ಟೈಮ್ ತೆಗಿಬಾರ್ದು.
ತೋರಿಸು ತೋರಿಸು.
ಯಾರು ಗೊತ್ತಿಲ್ಲ ನಮಗ, ನಾವ್ ಒಬ್ಬೇಕನೆ ಗೊತ್ತ. ಅಂಬಿಕಾ
ಅಂಬಿಕಾ
ನೋಡ್ಬೇಕು.
ಅಲ್ಲ, ಹಂಗಾದ್ರೆ ನಿನ್ ಕಡೆನೇ ತಗೋತೀನಿ ಬಿಡು ಮಾಮನ ಅಂದ್ರ.
ಹಾ,
ನಿನ್ ಕಡೆನೇ ತಗೋತೀನಿ ನಾನು.
ಏನ
ಅದ ನೀನ್ ಉದ್ದುತ್ತಾನು.
ಉದ್ದನ್ ತಗೋತಿ?
ಹೌದು.
ಹಿಡಿಲ್ಲ ಹಂಗಾರ ಚೀಲಿ
ಏ ಹಗರ್ಕ್ ಹಾಕ್ಬೇಕಾ?
ಹಗರ್ಕನ ಹಾಕ್ತಾನ,
ಮತ್
ರಿಪೇರಿ ಮಾಡ್ತೀರೇನ್ರಿ?
ಮತ್ ಹರ್ದಿತ್ ಹಗರ್ ಹಾಕ್ಬೇಕು
ಸೊಕಾಸನ ಹಾಕ್ತಾನ ನೋಡು. ಏ ಹುಡುಗಿ, ನಿನಗ
ಮಾಮ. ಏ ಮಾಮ, ಆದ್ರೂ ಇದು ಬಾಳ ದೊಡ್ಡದೈತಿ ಹೇಳ.
ಮಾವ
ಬಂದಾಳೆ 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 ಇಲ್ಲಿ.
ಮಸ್ತರ ಹೋಗಿ ಇದ್ರಾಗ ಒಂದ.